ಎರಡು ಪಾಯಿಂಟ್ ಒಂದು ಆರು ಕೋಟಿ ವೆಚ್ಚದ ಸ್ವಿಮ್ಮಿಂಗ್ ಪೂಲ್ ಎಂಟು ವರ್ಷಗಳಿಂದ ಬಿದ್ದಿದೆ ಬೀಗ, ನಿರ್ವಹಣೆ ಮಾತೇ ಇಲ್ಲ. ಹಾನಗಲ್ನ ಈಜುಕೊಳ ಏನ್ ಮಾಡ್ತಾ ಇದೆ ಕ್ರೀಡಾ ಇಲಾಖೆ? ಸ್ವಿಮ್ಮಿಂಗ್ ಪೂಲ್ಗೆ ಗ್ರಹಣ ಹಿಡಿದಿರುವಂತ ಸುದ್ದಿ ಇದು.
ಹಾನಗಲ್ ನಗರದ ಈಜುಕೊಳ ಸುಮಾರು ಐದಾರು ವರ್ಷಗಳಿಂದ ಉದ್ಘಾಟನೆಯಾಗಿ ಮೂಲಭೂತ ಸೌಕರ್ಯಗಳಿಲ್ಲದೇ ಇವತ್ತು ಅದು ನೆನೆಗುದಿಗೆ ಬಿದ್ದಿರತಕ್ಕಂಥದ್ದು.
ಅಂಥ ಈಜುಕೊಳನ ನಿರ್ವಹಣೆನೂ ಮಾಡೋಕ್ಕಾಗದೇ ಇರೋಂಥ ಅತಿ ದರಿದ್ರ ಸರ್ಕಾರ ಇದೆ.
ಸ್ವಿಮ್ಮಿಂಗ್ ಪೂಲ್ಕಿಂತ ಹೆಚ್ಚಿಗಾಗಿ ಕುಡುಕರ ತಾಣ, ಆಮೇಲೆ ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಅದು ಆಗ್ಯದ.
ಸ್ವಿಮ್ಮಿಂಗ್ ಪೂಲ್ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿದೆ. ಸುಮಾರು ಎರಡು ಪಾಯಿಂಟ್ ಒಂದು ಆರು ಕೋಟಿ ವೆಚ್ಚದಲ್ಲಿ ಸ್ವಿಮ್ಮಿಂಗ್ ಪೂಲ್ ಅನ್ನ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಎಂಟು ವರ್ಷಗಳಿಂದ ಈಜುಕೊಳ ನಿರ್ವಹಣೆ ಇಲ್ಲ, ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ಹಂಗಾಗಿ ಹಾಳು ಬಿದ್ದಿದೆ ಅದು. ಎಲ್ಲಿ ಅಂದ್ರೆ ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿ ಇರುವಂತ ಸ್ವಿಮ್ಮಿಂಗ್ ಪೂಲ್. ಕೊಳಚೆ ನೀರಿಂದ ಸ್ವಿಮ್ಮಿಂಗ್ ಪೂಲ್ ತುಂಬಿದೆ, ಡ್ರೆಸ್ಸಿಂಗ್ ರೂಮ್ಗಳು ಹಾಳಾಗಿದೆ, ಮೇಂಟೆನೆನ್ಸ್ ಇಲ್ಲ, ಕಿಟಕಿಗಳು ಪೀಸ್ ಪೀಸ್ ಆಗಿ ಹೋಗಿದೆ. ಪರಿಸ್ಥಿತಿ ಹಿಂಗಿರುವಾಗ ಸಹಜವಾಗಿ ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳಿದಾಗ ಆ ಸ್ಥಳದಲ್ಲಿ ಇಂಥ ಚಟುವಟಿಕೆಗಳು ನಡೀತಾವೆ. ಈಜುಕೊಳ ಈಗ ಅನೈತಿಕ ಚಟುವಟಿಕೆಯ ತಾಣವಾಗಿದೆ. ಹಾಗಾದ್ರೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಏನ್ ಮಾಡ್ತಾ ಇದೆ? ಎರಡಕ್ಕೂ ಅಧಿಕ ಕೋಟಿ ವೆಚ್ಚ ವ್ಯಯಿಸಿ ಅಲ್ಲಿ ಈಜುಕೊಳ ನಿರ್ಮಾಣ ಮಾಡಿ ಏನ್ ಪ್ರಯೋಜನ ಆಯ್ತು? ಯಾವ ಪುರುಷಾರ್ಥಕ್ಕೆ ಮಾಡಿದ್ರು ಹಂಗಾದ್ರೆ? ಈಜುಕೊಳ ಇಲ್ದೆ ಕ್ರೀಡಾಪಟುಗಳು ಸಂಕಷ್ಟವನ್ನ ಪಡ್ತಾ ಇದ್ದಾರೆ. ಈಜುಕೊಳ ಇತ್ತು, ಆದ್ರೆ ಸರಿಯಾದ ನಿರ್ವಹಣೆ ಇಲ್ದೆ ಈಗ ಕ್ರೀಡಾಪಟುಗಳು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಯಾಕೆ ಮೇಂಟೆನೆನ್ಸ್ ಮಾಡ್ತಿಲ್ಲ? ಅದಕ್ಕೆ ಅಧಿಕಾರಿಗಳೇ ಸರಿಯಾಗಿ ಉತ್ತರವನ್ನ ಕೊಡಬೇಕು. ನೋಡಿ, ಆ ಕೊಳಚೆ ನೀರು ಹೆಂಗ್ ತುಂಬಿಕೊಂಡಿದೆ ಅಂತ ಹೇಳಿ ಡ್ರೆಸ್ಸಿಂಗ್ ರೂಮ್ಗಳು ಹಾಳಾಗಿದೆ. ಈಗ ಒಂದು ಮೇಂಟೆನೆನ್ಸ್ ಪ್ರಾಪರ್ ಆಗಿ ಮಾಡ್ಬೇಕಾಗತ್ತೆ ಕಾಲ ಕಾಲಕ್ಕೆ ಸರಿಯಾಗಿ, ಮತ್ತೊಂದ್ ಕಡೆ ಅದನ್ನ ಯೂಸ್ ಮಾಡ್ತಾ ಇರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಹಿಂಗೆ ಕಿಟಕಿಗಳು ಪೀಸ್ ಪೀಸ್ ಆಗುತ್ತೆ, ಡ್ರೆಸ್ಸಿಂಗ್ ರೂಮ್ ಹಾಳಾಗಿದೆ. ಆ ನೀರು ನೋಡಿ, ಅದು ಸ್ವಿಮ್ಮಿಂಗ್ ಪೂಲ್ ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟ್ರ ಮಟ್ಟಿಗೆ ಅಲ್ಲಿ ಕಸ ಕಡ್ಡಿ ತುಂಬಿಕೊಂಡಿದೆ, ಆ ಕೊಳೆ ನೀರು ಆವರಿಸ್ಕೊಂಡ್ಬಿಟ್ಟಿದೆ. ಹಾವೇರಿಯ ಹಾನಗಲ್ನಲ್ಲಿರುವಂಥ ಸ್ವಿಮ್ಮಿಂಗ್ ಪೂಲ್ನ ಪರಿಸ್ಥಿತಿ ಇದು. ಯುವ ಸಬಲೀಕರಣ ಇಲಾಖೆ ಏನು ಮಾಡ್ತಾ ಇದೆ ಹಾಗಾದ್ರೆ? ಕ್ರೀಡಾಪಟುಗಳಿಗೆ ಯೂಸ್ ಆಗಬೇಕು ಅನ್ನೋ ಕಾರಣಕ್ಕೆ ಕೋಟಿ ಕೋಟಿ ಖರ್ಚು ಮಾಡಿ ಸ್ವಿಮ್ಮಿಂಗ್ ಪೂಲ್ ಮಾಡಿ, ಡ್ರೆಸ್ಸಿಂಗ್ ರೂಮ್ ಮಾಡಿ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸ್ಕೊಡ್ತಾರೆ. ಹಾಗಾದ್ರೆ ಇಲ್ಲಿ ದುಡ್ಡು ಹೊಡೆಯೋಕೆ ಮತ್ತೆ ನೆಪ ಮಾತ್ರಕ್ಕೆ ಮಾತ್ರ ಈ ರೀತಿ ಒಂದು ಈಜುಕೊಳ ನಿರ್ಮಾಣ ಮಾಡಿದ್ರ? ಈ ಬಗ್ಗೆ ಸ್ಥಳೀಯರು ಏನ್ ಹೇಳ್ತಾರೆ ಕೇಳೋಣ.
ಸುಮಾರು ಐದಾರು ವರ್ಷಗಳಿಂದ ಉದ್ಘಾಟನೆಯಾಗಿ ಮೂಲಭೂತ ಸೌಕರ್ಯಗಳಿಲ್ಲದೇ ಇವತ್ತು ಅದು ನೆನೆಗುದಿಗೆ ಬಿದ್ದಿರತಕ್ಕಂಥದ್ದು ಆ ಭಾಗದ ಕ್ರೀಡಾ ಪ್ರೇಮಿಗಳಿಗೆ ಮತ್ತು ಕ್ರೀಡಾಪಟುಗಳಿಗೆ, ಸಾರ್ವಜನಿಕರಿಗೆ ತುಂಬ ಬೇಸರ ಮತ್ತು ನೋವಿನ ಸಂಗತಿಯಾಗಿದೆ. ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ವಿಮ್ಮಿಂಗ್ ಪೂಲನ್ನು ನಿರ್ಮಾಣ ಮಾಡಿದ್ರು. ಅದು ಸರಿಯಾಗಿ ನಿರ್ವಹಣೆ ಇಲ್ಲದೇ ಇವತ್ತು ಅದು ಬಿಕು ಅಂತ ಇರ್ತಕ್ಕಂಥ ಪರಿಸ್ಥಿತಿ ಆಗಿರೋದು. ದಯವಿಟ್ಟು ಸ್ಥಳೀಯ ಶಾಸಕರು, ಸಂಸದರಾಗಿರ್ಬೋದು, ಶಾಸಕರಾಗಿರ್ಬೋದು, ಹಾನಗಲ್ ನಗರದ ಅಲ್ಲಿರ್ತ ಸ್ಥಳೀಯ ಚುನಾಯಿತ ಜನಪ್ರತಿನಿಧಿಗಳಾಗಿರ್ಬೋದು, ಕ್ರೀಡಾ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು ದಯವಿಟ್ಟು ಅದ್ರ ಕಡೆ ಗಮನ ಹರಿಸಿ ಅದು ಮತ್ತೆ ಆ್ಯಕ್ಟಿವ್ ಆಗಬೇಕು. ಅಲ್ಲಿ ಅಲ್ಲೆಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ಸಾರ್ವಜನಿಕರಿಗೆ ಮುಕ್ತಗೊಳಿಸಿ.
ಯುವಕರಿಗೆ ಒಳ್ಳೆಯದಾಗಲಿ ಅಂತ ಯಾವ ಭಾಳ ತಾಲೂಕು ಕ್ರೀಡಾಂಗಣಗಳಲ್ಲೆಲ್ಲ ಅಂತ ಅದನ್ನು ಇಲ್ಲಿ ಒಂದು ಒಳ್ಳೆಯ ಈಜುಕೊಳವನ್ನು ಮಾಡಿಕೊಟ್ರು. ಅಂಥ ಈಜುಕೊಳವನ್ನು ನಿರ್ವಹಣೆನೂ ಮಾಡೋಕ್ಕಾಗದೇ ಇರೋಂಥ ಅತಿ ಒಂಥರ ಎ ಟಿ ಎಮ್ ಸರ್ಕಾರ, ದರಿದ್ರ ಸರ್ಕಾರ ಇದೆ. ಇದನ್ನು ಮೇಂಟೈನ್ ಮಾಡಿರಿ ಅಂತ ಹೇಳ್ತೇವೆ, ಹೊಸದನ್ನು ಕೊಡೋದು ಬೇಡ, ಅವ್ರ ಕೈಯಲ್ಲಿ ಯಾವುದೋ ಹೊಸ ಕೆಲಸಗಳು ಮಾಡೋದು ಬೇಡ, ಇರೋದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ರಿ ಅಂತ ನಾವು ಅವ್ರಲ್ಲಿ ಕೇಳ್ಕೊಳ್ತೀವಿ. ಆಗೋದಿಲ್ಲ ಅವ್ರಿಗೆ ಬಿಟ್ಟು ಹೋಗಲಿ ಅಂತ ನಾವು ಅವ್ರಿಗೊಂದು ಮಾತು ಹೇಳ್ತೀವಿ. ಅಧಿಕಾರಿಗಳು ಅದ್ರ ಬಗ್ಗೆ ತೊಗೊಂಡು ಇಲ್ಲ ಪುರಸಭೆಯಿಂದ ತೊಗೊಂಡು ಮಾಡಬೇಕಿತ್ತು, ಪುರಸಭೆ ಅವ್ರದ್ದೇ ಇತ್ತು, ಅಧಿಕಾರ ಅವ್ರದ್ದೇ ಇದೆ, ಸರ್ಕಾರದವ್ರಿಗೆ ಅವ್ರ ಕೈಯಲ್ಲಿ ನಮ್ಮ ಹತ್ರ ಏನೂ ಮಾಡೋಕ್ಕಾಗ್ತಿಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಅವ್ರು ಪ್ರೂವ್ ಮಾಡ್ತಾ ಇದ್ದಾರೆ. ನಮ್ಮ ಬರೀ ಭಾಗ್ಯ ಕೊಡ್ತೀವಿ ಭಾಗ್ಯ ಕೊಡ್ತೀವಿ, ನಾವು ಅಂಥ ಭಾಗ್ಯ ಕೊಟ್ಟಿದ್ದೀವಿ, ನಮ್ಮದು ಮಾಡಲ್ ಅಂತ ಹೇಳ್ತಾರೆ. ಭಾಗ್ಯ ಕೊಡ್ತಿರೋರಿಗೆ ಈಗ ಗಾಡಿಗಳು ಪಂಚರ್ ಆಗೋಗ್ಬಿಟ್ಟಿದ್ದಾವೆ. ಅಂಥವನ್ನೇ ಕೊಡ್ತಿರೋದ್ರಿಂದ ನೀವು ಇದನ್ನು ಮೇಂಟೈನ್ ಮಾಡೋದು ನಿರೀಕ್ಷೆ ಇಟ್ಕೊಳ್ಳೋದೇ ನಾವು ದೊಡ್ಡ ತಪ್ಪು.
ಸ್ಯಾಂಕ್ಷನ್ ಮಾಡಿ ಒಂದು ಆರು ತಿಂಗಳು ಏನು ಎಂಟು ತಿಂಗಳು ಒಂದು ಸ್ವಲ್ಪ ನಡೀತದು. ಆಮೇಲೆ ಅದೇನೋ ಟೆಂಡ್ರ್ ಕರಿಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತಂದು ನೂರ ಎಂಟು ಕಾರಣ ಹೇಳಿ ಮುನ್ಸಿಪಾಲ್ಟಿಯವ್ರಿಗೆ ಮತ್ತು ಈ ಕ್ರೀಡಾ ಇಲಾಖೆಯವ್ರಿಗೆ ಇಬ್ಬರಿಗೂ ಅದರದ್ದು ಕಗ್ಗಂಟಾಗಿ ಬಿದ್ದು ಆ ಸ್ವಿಮ್ಮಿಂಗ್ ಪೂಲು ಮೇಂಟೆನೆನ್ಸ್ ಇಲ್ದಂಗಾಗಿ ಹಾಳಾಗೋತು. ಇವತ್ತು ಅದ್ರ ಪರಿಸ್ಥಿತಿ ಏನಾಗದ ಅಂದ್ರೆ ಅದು ಸ್ವಿಮ್ಮಿಂಗ್ ಪೂಲ್ಕಿಂತ ಹೆಚ್ಚಿಗಾಗಿ ಕುಡುಕರ ತಾಣ, ಆಮೇಲೆ ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಅದು ಆಗ್ಯದ. ಅದಾದ್ಮೇಲೂ ಒಂದು ಸರ್ತಿ ಮತ್ತೆ ಅದಕ್ಕೆ ಕೊಡ್ ಲಕ್ಷಗಟ್ಟಲೆ ರೂಪಾಯಿ ಹಾಕಿ ಮುನ್ಸಿಪಾಲ್ಟಿಯಿಂದನೇ ಯಾವುದೋ ಒಂದು ಇಲಾಖೆಯಿಂದ ಅದನ್ನು ರೀ ಅಭಿವೃದ್ಧಿಯನ್ನು ಮತ್ತೆ ಇನ್ನೊಂದು ಸರ್ತಿ ಅಭಿವೃದ್ಧಿ ಮಾಡಲಿಕ್ಕೆ ಮಾಡಿದರು. ಮಾಡಿ ಆದ್ಮೇಲೂ ಸದ್ಯಕ್ಕೆ ಅದ್ರದ್ದು ಮೇಂಟೆನೆನ್ಸ್ ಇಲ್ದಂಗಾಗಿ ಆಗಲಿಲ್ಲ. ಆ ಇಲಾಖೆ ಈ ಇಲಾಖೆ ಕಿತ್ತಾಟದ ನಡುವೆ ಹಾನಗಲ್ಲಿನ ಜನತೆ ಸ್ವಿಮ್ಮಿಂಗ್ ಅನ್ನೋ ಒಂದು ಇದರಿಂದ ಹಿಂದುಳಿಲಿಕತ್ತಾರ. ಏನಂತಂದ್ರೆ ಆನಿಕೆರೆ ಕುಡಿಯೋ ನೀರಿಗೆ ಉಪಯೋಗ ಮಾಡೋದ್ರಿಂದ ಯಾರು ಜನರು ಆನಿಕೆರೆ ಒಳಗೆ ಈಜು ಹೊಡೆಯುವಂಥ ಅಥವಾ ಸ್ವಿಮ್ಮಿಂಗ್ ಮಾಡುವಂಥ ಪರಿಸ್ಥಿತಿ ಇಲ್ಲ. ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸ್ಲಿಕ್ಕೆ ಮಾಡಲಿಕ್ಕೆ ನಾವು ದೂರದಂಥ ನಗರ ಪ್ರದೇಶಗಳಿಗೆ ನಾವು ಹೋಗುವಂಥ ಅನಿವಾರ್ಯತೆ ಹಾನಗಲ್ ನಗರ.
ಇದು ಸ್ಥಳೀಯರ ಮಾತು. ಈಗ ನೋಡಿ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದ್ದೂ ಕೂಡ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಕ್ರೀಡಾಪಟುಗಳು ಬೇರೆ ಕಡೆ ಹೋಗ್ಬೇಕಾಗಿದೆ, ಹಾವೇರಿ ಸೇರಿದಂತೆ ಬೇರೆ ಕಡೆಗೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಲಿಕೆಗೆ ಹೋಗ್ಬೇಕಾಗಿದೆ ಅಂತ ಪರಿಸ್ಥಿತಿ ಇದೆ, ಟ್ರೈನಿಂಗಿಗೆ ಹೋಗ್ಬೇಕಾಗಿದೆ. ಈಗ ಈಜುಕೊಳ ಇದೆ, ಅದನ್ನ ಉಪಯೋಗಿಸುವಂತೆ ಮಾಡಿ ಅಂತ ಹೇಳಿ ಆಗ್ರಹಗಳನ್ನ ಸ್ಥಳೀಯರು ಮಾಡ್ತಾ ಇದ್ರು. ಇಲ್ಲಿ ಯುವ ಸಬಲೀಕರಣ ಮತ್ತೆ ಕ್ರೀಡಾ ಇಲಾಖೆ ಈ ಬಗ್ಗೆ ತುರ್ತ ಗಮನ ಹರಿಸಬೇಕಾಗಿದೆ. ಸುಮಾರು ಎರಡು ಪಾಯಿಂಟ್ ಒಂದು ಆರು ಕೋಟಿ ವೆಚ್ಚದಲ್ಲಿ ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಆಗಿದೆ. ಎಂಟು ವರ್ಷ ಆಗಿದೆ. ಜಸ್ಟ್ ಇಮ್ಯಾಜಿನ್, ಎಂಟು ವರ್ಷದಿಂದ ಇದನ್ನ ಪ್ರಾಪರ್ ಆಗಿ ಮೇಂಟೈನ್ ಮಾಡಿಲ್ಲ. ಪರಿಣಾಮ ಡ್ರೆಸ್ಸಿಂಗ್ ರೂಮ್ ಹಾಳಾಗಿದೆ, ಕಿಟಕಿಗಳು ಪೀಸ್ ಪೀಸ್ ಆಗಿದೆ. ಸ್ಥಳೀಯರು ಹೇಳ್ತಿದ್ದಂಗೆ ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳಿದಾಗ ಸಹಜವಾಗಿ ಒಂದಿಷ್ಟು ಜನ ಬರ್ತಾರೆ, ಅಕ್ರಮವಾಗಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಅನೈತಿಕ ಚಟುವಟಿಕೆಗಳ ತಾಣವಾಗಿ ಸದ್ಯಕ್ಕೀಗ ಈ ಸ್ವಿಮ್ಮಿಂಗ್ ಪೂಲ್ ಪ್ರದೇಶ ಈಗ ಪಡ್ಡೆ ಹುಡುಗರ ಪಾಲಾಗ್ಬಿಟ್ಟಿದೆ. ಆ ತರ ಆಗಿದೆ. ಅಕ್ರಮ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಮೇಂಟೆನೆನ್ಸ್ ಬೇಕು, ಕ್ರೀಡಾಪಟುಗಳಿಗೆ ಸಹಾಯ ಆಗಬೇಕು, ಅವ್ರಿಗೆ ಯೂಸ್ ಆಗಬೇಕು ಅಂತ ನಿರ್ಮಾಣ ಮಾಡಿರುವಂತ ಒಂದು ಸ್ವಿಮ್ಮಿಂಗ್ ಪೂಲ್ ಇದು.
ಆದ್ರೆ ಇದು ಮೇಂಟೆನೆನ್ಸ್ ಇಲ್ಲದೆ ಹಾಳಾಗ್ತಿರೋದ್ರಿಂದ ಸ್ಥಳೀಯರು ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀರಂತೂ ನೋಡಿ ಹೆಂಗ್ ಕಾಣಿಸ್ತಾ ಇದೆ, ಅದು ಕೊಳಚೆ ನೀರು ಆ ಸ್ವಿಮ್ಮಿಂಗ್ ಪೂಲ್ ಮೇಲೆ ಆವರಿಸ್ಬಿಟ್ಟಿದೆ. ಏನ್ ಸಮಸ್ಯೆ ಆಗ್ತಿದೆ ಹಾಗಾದ್ರೆ ಎಂಟು ವರ್ಷದಿಂದ? ಈ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ನಾಗರಾಜ್. ನಾಗರಾಜ್, ಸುಮಾರು ಎರಡು ಕೋಟಿಗೂ ಅಧಿಕ ಖರ್ಚು ಮಾಡಿ ಸ್ವಿಮ್ಮಿಂಗ್ ಪೂಲ್ ಏನೋ ನಿರ್ಮಾಣ ಮಾಡಿದ್ದಾರೆ, ಆದ್ರೆ ಅದನ್ನ ಮೇಂಟೈನ್ ಮಾಡಿಲ್ಲ. ಎಂಟು ವರ್ಷಗಳಿಂದ ಏನ್ ಸಮಸ್ಯೆ ಆಗ್ತಾ ಇದೆ? ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದಾಗ ಅವ್ರೇನು ಉತ್ತರ ಕೊಡ್ತಾ ಇದ್ದಾರೆ?
ಪ್ರಮುಖವಾಗಿ ಶರ್ಮಿತಾ, ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂತ ಈ ಒಂದು ಈಜುಕೊಳ ಏನಿದೆ, ಪ್ರಮುಖವಾಗಿ ಹಾವೇರಿ ಜಿಲ್ಲೆಗಳಲ್ಲೇ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಗಳನ್ನ ಕೊಡ್ತಕ್ಕಂಥದ್ದು ಬಹಳ ವಿಶೇಷ. ಆದ್ರೆ ತಾಲೂಕ್ ಮಟ್ಟದಲ್ಲಿ ಈ ರೀತಿಯಾದಂತಹ ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕೂಡ ಬಹಳಷ್ಟು ವಿಶೇಷತೆ. ಮತ್ತು ಅಲ್ಲಿನ ಶಾಸಕರು, ಅಂದಿನ ಶಾಸಕರು ಮುತುವರ್ಜಿಯನ್ನ ವಹಿಸಿಕೊಂಡು ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ನಿರ್ಮಾಣ ಮಾಡಿದ್ರು. ಸುಮಾರು ಎಂಟು ವರ್ಷಗಳ ಹಿಂದೆ ಕೂಡ ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ನಿರ್ಮಾಣ ಮಾಡಿದ್ರು ಕೂಡ ಅದು ಬಳಕೆ ಆಗ್ತಾ ಇಲ್ಲ. ಮತ್ತು ಅದನ್ನ ಅಂದಿನ ಕ್ರೀಡಾ ಸಚಿವರಾಗಿರ್ತಕ್ಕಂಥ ಪ್ರಮೋದ್ ಮಧ್ವರಾಜ್ ಅವರು ಕೂಡ ಹಾನಗಲ್ ಕ್ಷೇತ್ರಕ್ಕೆ ಬಂದು ಅಲ್ಲಿ ಉದ್ಘಾಟನೆಯನ್ನ ಕೂಡ ಮಾಡಿದ್ರು. ಆದ್ರೆ ಉದ್ಘಾಟನೆ ಆಗಿದೆ ಮಾತ್ರ ಜನರ ಬಳಕೆಗೆ ಆಗ್ತಾ ಇಲ್ಲ. ಸುಮಾರು ಎರಡು ಪಾಯಿಂಟ್ ಹದಿನೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿಯನ್ನ ಮಾಡಿದ್ದಾರೆ. ಆದ್ರೆ ಈ ಕಾಮಗಾರಿ ಕೂಡ ಯಾವುದೇ ರೀತಿಯಾದಂತಹ ಬಳಕೆ ಆಗ್ತಾ ಇಲ್ಲ. ಅದ್ರಲ್ಲೂ ಕೂಡ ಆ ತಾಲೂಕ್ ಕ್ರೀಡಾಂಗಣದಲ್ಲೇ ಈ ಒಂದು ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಆಗೋದ್ರಿಂದ ಅಲ್ಲಿನ ಹಾನಗಲ್ನ ಕ್ರೀಡಾಪಟುಗಳಾಗಿರ್ಬೋದು ಮತ್ತು ಸಾರ್ವಜನಿಕರಾಗಿರ್ಬೋದು ಬೇಸಿಗೆ ಸಂದರ್ಭ ಮತ್ತು ಆ ಈಜು ಕ್ರೀಡಾಪಟುಗಳು ಕೂಡ ಬಳಕೆ ಆಗ್ಲಿ ಅಂತೇಳಿ ಕೂಡ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ನಿರ್ಮಾಣ ಮಾಡಿದ್ರು ಕೂಡ ಈವರೆಗೂ ಕೂಡ ಬಳಕೆ ಆಗ್ತಾ ಇಲ್ಲ. ಪ್ರಮುಖವಾಗಿ ಆ ಸ್ವಿಮ್ಮಿಂಗ್ ಪೂಲ್ ಅನ್ನ ನೋಡ್ತಾ ಇದಂತ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿರ್ತಕ್ಕಂಥದ್ದು ಕಟ್ಟಡಗಳು ಕೂಡ ಸಂಪೂರ್ಣವಾಗಿ ಡೆಮೊಲಿಷನ್ ಆಗಿರ್ತಕ್ಕಂಥದ್ದು ಮತ್ತು ಆ ಏನು ವಿಂಡೋ ಗಾಜ್ಗಳಾಗಿರ್ಬೋದು ಎಲ್ಲವೂ ಕೂಡ ಹಾನಿ ಆಗಿರ್ತಕ್ಕಂಥದ್ದು. ಮತ್ತು ಏನು ಸ್ವಿಮ್ಮಿಂಗ್ ಪೂಲ್ ಅಲ್ಲೇ ಇರ್ತಕ್ಕಂಥ ನೀರನ್ನ ನೋಡಿದ್ರೆ ಆ ಏನು ಸಿಟಿಯ ನೀರು ಎಲ್ಲವೂ ಕೂಡ ಸಂಪೂರ್ಣವಾಗಿ ಸ್ವಿಮ್ಮಿಂಗ್ ಪೂಲ್ಗೆ ಬಂದು ಸೇರ್ತಾ ಇದೆ. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಆ ಸ್ವಿಮ್ಮಿಂಗ್ ಪೂಲ್ ಕೂಡ ಸಂಪೂರ್ಣವಾಗಿ ಹಾಳಾಗಿದೆ. ಪ್ರಮುಖವಾಗಿ ಈಗ ಅದನ್ನ ಹಿಂದೆ ಅಂತ ಹೇಳಿದ್ರೆ ಉದ್ಘಾಟನೆ ಬಳಿಕವಾಗಿ ಲೋಕೋಪಯೋಗಿ ಇಲಾಖೆ, ಕ್ರೀಡಾ ಇಲಾಖೆ ಕೂಡ ಅದನ್ನ ವಹಿಸ್ತು ಮತ್ತು ಕ್ರೀಡಾ ಇಲಾಖೆದವರು ಕೂಡ ಸ್ವಲ್ಪ ದಿನಗಳ ಕೂಡ ಅದನ್ನ ಮೇಂಟೆನೆನ್ಸ್ ಅನ್ನ ಮಾಡಿದ್ರು.
ನಾಗರಾಜ್, ಪ್ಲೀಸ್ ಬಿ ಆನ್ಲೈನ್. ಈ ಬಗ್ಗೆ ಮಾತನಾಡೋದಕ್ಕೆ ಯುವ ಸಬಲೀಕರಣ ಹಾಗೇನೆ ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕಿ ಆಗಿರುವಂತಹ ಲತಾ ಬಿ ಎಚ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ಲತಾ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಈಗ ಹಾವೇರಿ ಹಾನಗಲ್ನಲ್ಲಿರುವಂತಹ ಸ್ವಿಮ್ಮಿಂಗ್ ಪೂಲ್ ಎಂಟು ವರ್ಷಗಳಿಂದ ಹಾಳು ಬಿದ್ದಿದೆ, ನಿರ್ವಹಣೆ ಇಲ್ಲ ಅಂತೇಳಿ ಆರೋಪ. ದೃಶ್ಯದಲ್ಲಿ ನಾವು ಅದನ್ನು ತೋರಿಸ್ತಿದೀವಿ. ಏನ್ ಸಮಸ್ಯೆ ಆಗ್ತಿದೆ ಅಲ್ಲಿ?
ಮೇಡಮ್, ಅದು ಸುಸಜ್ಜಿತವಾದ ಕ್ರೀಡಾ ಸ್ವಿಮ್ಮಿಂಗ್ ಪೂಲ್ ಇತ್ತು ಮೇಡಮ್.
ಹಾ,
ಅದು ಕೋವಿಡ್ ಸಮಯದಲ್ಲಿ ಅದು ಕ್ಲೋಸ್ ಆಯಿತು ಮೇಡಮ್.
ಓಕೆ.
ನಂತರ ಪದೇ ಪದೇ ಅಧಿಕಾರಿಗಳು ಚೇಂಜ್ ಆಗಿ ಅಲ್ಲಿ ಬಹಳ ದಿನಗಳ ನಿಲ್ಲದೆ ಇರೋದ್ರಿಂದ ಇದು ಮತ್ತೆ ಚಾಲನೆಯಲ್ಲಿ ಬರಲಿಲ್ಲ ಮೇಡಮ್.
ಹ್ಮ್ ಹ್ಮ್ ಓಕೆ.
ಅಷ್ಟೊತ್ತಿಗೆ ಅದು ದುರಸ್ತಿಗೆ ಬಂದಿತ್ತು ಮೇಡಮ್.
ಹ್ಮ್
ನಂತರ ನಾನು ಬಂದ ಮೇಲೆ ಮೇಡಮ್ ಅದಕ್ಕೆ ಎಸ್ಟಿಮೇಷನ್ ಮಾಡಿ ಕೇಂದ್ರ ಕಚೇರಿಗೆ ಕೊಟ್ಟಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಓಕೆ.
ಈಗ ಸದ್ಯದಲ್ಲೇ ಅದಕ್ಕೆ ಅನುದಾನ ಬಂದರೆ ಅದನ್ನು
ಹ್ಮ್ ಓಕೆ, ನೀವು ಹೇಳಿದ ಅರ್ಥ ಆಯ್ತು.
ರಿಪೇರಿ.
ಕೋವಿಡ್ ನಂತರ ಆದಂತ ಒಂದಿಷ್ಟು ಸಮಸ್ಯೆಯಿಂದಾಗಿ ಇಲ್ಲಿ ಮೇಂಟೆನೆನ್ಸ್ ಪ್ರಾಪರ್ ಆಗಿ ಆಗಿಲ್ಲ, ಮತ್ತು ಬಂದಂಥ ಅಧಿಕಾರಿಗಳು ಈ ಬಗ್ಗೆ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಅದನ್ನ ಮೇಂಟೈನ್ ಮಾಡಿಲ್ಲ ಅಂತೇಳಿ. ಈಗ ನೀವು ಬಂದು ಎಷ್ಟು ಟೈಮ್ ಆಯಿತು? ಸೊ ಈಗ ಟೆಂಡರ್ ಎಲ್ಲ ಯಾವಾಗ ಅಪ್ರೂವಲ್ ಆಗಿ ಕರೆಯೋ ಚಾನ್ಸಸ್ ಇದೆ?
ಮೇಡಮ್, ನಾನು ಪ್ರಪೋಸಲ್ ಕಳ್ಸಿದ್ದೀನಿ ಮೇಡಮ್. ಅಲ್ಲಿಂದ ಅನುದಾನ
ಹ್ಮ್
ಸ್ಯಾಂಕ್ಷನ್ ಆದಮೇಲೆ ಮೇಡಮ್ ಟೆಂಡರ್ ನಮ್ಮ ಕೇಂದ್ರ ಕಚೇರಿಯಿಂದನೇ ಕರೀತಾರೆ ಮೇಡಮ್.
ಓಕೆ, ಈಗ ಅಂದಾಜು ಎಷ್ಟು ಬೇಕಾಗುತ್ತೆ? ಯಾಕಂದ್ರೆ ಈಗ ಸುಮಾರು ಎರಡು ಪಾಯಿಂಟ್ ಒಂದು ಆರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿದ್ದು ಈಗ ನೋಡಿದ್ರೆ ಕಂಪ್ಲೀಟ್ ಆಗಿ ಹಾಳಾಗ್ಬಿಟ್ಟಿದೆ. ಮತ್ತೊಂದು ಕನ್ಸರ್ನ್ ವಿಷಯ ಏನು ಅಂತಂದ್ರೆ ಅದು ಈ ಕುಡುಕರ ತಾಣ ಆಗಿದೆ, ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ, ಇದಕ್ಕೆಲ್ಲ ಬ್ರೇಕ್ ಹಾಕಿ ಅಂತಾನು ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ.
ಹೌದು ಮೇಡಮ್, ಈ ಬಗ್ಗೆ ನನಗೆ ಸ್ಥಳೀಯ ಜನಪ್ರತಿನಿಧಿಗಳು ನಂತರ ಮಾತಾಡಿದ್ದಾರೆ ಮೇಡಮ್. ನಾನು ಪ್ರಪೋಸಲ್ನ ಕಳಿಸಿದ್ದೀನಿ ಮೇಡಮ್.
ಹ್ಮ್ ಓಕೆ
ಈಗ ಇದ್ರ ಬಗ್ಗೆ ನಾನು ಕೇಂದ್ರ ಕಚೇರಿಗೆ ಮಾತಾಡಿ ಮೇಡಮ್, ಸದ್ಯದಲ್ಲೇ ಅನುದಾನ ಬಿಡುಗಡೆ ಮಾಡೋ ಥರ ನಾನು ಕ್ರಮ ಕೈಗೊಳ್ತೀನಿ ಮೇಡಮ್.
ಓಕೆ, ನಿಮ್ಮ ಮಾತ್ ಮೇಲೆ ಭರವಸೆ ಇಡ್ತೀವಿ, ಜೊತೆಗೆ ಸುದ್ದಿಯನ್ನ ಫಾಲೋ ಅಪ್ ಮಾಡ್ತೀವಿ. Thank you Lata ಅವರೇ ರೆಸ್ಪಾಂಡ್ ಮಾಡಿದ್ದಕ್ಕೆ ಅಂಡ್ ಮಾತಾಡಿದ್ದಕ್ಕೆ thank you so much. ಈಗೊಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ ಈ ಊರಿನ ಜನ ನಮಗೆ ರಸ್ತೆ ಬೇಕು ಕೊಡಿ ಅಂತ ಕೇಳ್ತಾ ಇದ್ದಾರೆ, ಎಲ್ಲಿ ಅಂತ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ.